Hello shoppers, welcome back to my channel. ಇವತ್ತು ಒಂದು ಶಾಪಿಂಗ್ ವ್ಲಾಗ್ನ ನೋಡೋಣ. ಮೆಟೀರಿಯಲ್ ಪರ್ಚೇಸ್ ಮಾಡೋಕ್ಕೆ ಶ್ರೀರಾಮ್ಪುರಂ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ನನ್ನ ಸಿಸ್ಟರು ಒಂದು ಫ್ಯಾಬ್ರಿಕ್ನ ಪರ್ಚೇಸ್ ಮಾಡಿದ್ವಿ ಗೌನ್ ಮಾಡ್ಸೋಕ್ಕೆ ಅಂತ. ಬ್ಯೂಟಿಫುಲ್ ಡೋಲಾ ಸಿಲ್ಕ್ fabric ಅದು. ಒನ್ ಒನ್ ಮೀಟರ್ ತಗೊಂಡ್ವಿ ಟಾಪ್ಗೆ ಬೇಕಾಗಿ. ಸೊ ಬಾಟಮ್ಗೆ ಸ್ಕರ್ಟ್ ಮೆಟೀರಿಯಲ್ ತುಂಬ ಹುಡುಕ್ತಾ ಇದ್ದೀವಿ, ತುಂಬ ಕಡೆನೂ ನೋಡ್ಬಿಟ್ಟೆ, ಸಿಗಲಿಲ್ಲ. ಸೊ ಫೈನಲಿ ಇವತ್ತು ಶ್ರೀರಾಮ್ಪುರಂ ಹೋಗೋಣ, ಇಲ್ಲಿ ತುಂಬ fabric ಶಾಪ್ಗಳಿದೆ ಅಲ್ವಾ, ಸೊ ಇಲ್ಲಿ ಒಂದ್ಸತಿ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಸೊ ಬನ್ನಿ ನಮ್ಮ ಜೊತೆ ಈ ಶಾಪಲ್ಲಿರುವ ಕಲೆಕ್ಷನ್ಸ್ನು ನೋಡಿಕೊಂಡು ಹಾಗೆ ನಮಗೆ ಮ್ಯಾಚಿಂಗ್ ಸಿಗ್ತಾ ಇಲ್ವಾ, ಇಲ್ಲ ಅದನ್ನ ಬಿಟ್ಟು ಬೇರೆ ಏನಾದರೂ ಪರ್ಚೇಸ್ ಮಾಡಿದ್ನಾ ಅಂತೆಲ್ಲ ನೋಡೋಣ. ತುಂಬಾನೇ ಯುನೀಕ್ ವೆರೈಟಿ ಆದ ಪ್ರಿಂಟ್ಸ್ಗಳಿದೆ. If you like the collections of this shop, definitely visit ಮಾಡ್ಬೋದು. So thank you for watching and happy shopping guys.
ಆಗಿದೆ ಅಂತ ಟಾಪ್ ಮಾಡಿಸ್ಕೊಂಡು ಕೆಳಗಡೆ ಸ್ಕರ್ಟ್ಗೆ ಈ ಕಲರ್ನ ಹುಡುಕ್ತಾನೇ ಇದ್ದೀನಿ. ಓಕೆ ಓಕೆ ಯಾವ ಕಲರ್ ಸೂಟ್ ಆಗುತ್ತೆ ಅಂತ ನೋಡೋಣ.
ಈ ಕಲರ್ ಟ್ರೈ ಮಾಡು.
ಸೊ ಅದಕ್ಕಾಗಿ ಶಾಪಿಂಗ್ ಬಂದಿದ್ದೀವಿ. ಬಟ್ ಈ ಶಾಪಲ್ಲಿ only Kalamkari, only cotton variety ಇದೆ. ಚೆನ್ನಾಗಿದೆ ಅಲ್ವಾ collections?
But very nice collections. ಎಲ್ಲ ಒನ್ ಫಿಫ್ಟಿನಾ ಫೈನಲ್ ಪ್ರೈಸಾ? ಏನು ಡಿಸ್ಕೌಂಟ್ ಇಲ್ಲ?
Look at this, ತುಂಬಾ ಚೆನ್ನಾಗಿದೆ ಅಲ್ವಾ? ಇದ್ರಲ್ಲಿ ಗೌನ್ಸ್ ಮಾಡಿಸ್ಕೋಬಹುದು. ನಾನ್ ಬಂದಿದ್ದೆ ಒಂದ್ ವಿಷಯಕ್ಕೆ, ಇವಾಗ ತಗೊಳ್ಳೋದೇ ಬೇರೆ ಏನು. ನಾವೆಲ್ಲ ಹಿಂಗ್ ಶಾಪಿಂಗ್ ಬಂದ್ರೆ ಹಿಂಗ್ ಪ್ಲಾನ್ ಮಾಡೋದೊಂದು, ತಗೊಳ್ಳೋದೊಂದು ಅಂತ. ಇದ್ರಲ್ಲಿ ಕಲರ್ ಸಿಗತ್ತಾ? ಓಕೆ, ಸೊ ಅಷ್ಟೊಂದು ಕಲರ್ಸ್ ಇದೆಯಾ? ಈ ಕಲಂಕಾರಿ ಬೇರೆ ಕಡೆ ಎಲ್ಲ ಟೂ ಹಂಡ್ರೆಡ್, ಇವ್ರ ಹತ್ರ ಒನ್ ಫಿಫ್ಟಿ ಅಂತ ಹೇಳಿದ್ದಾರೆ. ಕಲರ್ಸ್ ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಅಲ್ವಾ ಇದು? ಸೊ ಯಾವ್ದು ತಗೊಳ್ಳೋದು? ಇದಾ ಇದಾ?
ಹ್ಮ್ ನಿನ್ನ ಹತ್ರ ಯಾವ್ದು ಜಾಸ್ತಿ ಇಲ್ಲ ಅದು ತಗೋ, ಇದು ತಗೋ.
ಸ್ಟಾಪ್ ಮಾಡ್ಬಿಡು ಅಷ್ಟೇ.
You don't.
ಈ ಗ್ರೇ ಚೆನ್ನಾಗಿದ್ಯಾ?
ಇದು ಪ್ಯಾಂಟ್ ಅಂಡ್ ದುಪ್ಪಟ್ಟ ಇದಕ್ಕೆ.
ಹೌದು,
ಈ ತರ pant dupatta
you can mix and match it with pant and why you want to mix and match it with cream? Mix and match it with this bright colors, no red.
ಅಲ್ವಾ, ಚೆನ್ನಾಗಿರ್ದ?
Hmm
ಇಲ್ಲ ಗೌನ್ ಸ್ಟಿಚ್ ಮಾಡಕ್ ನೋಡ್ತಾ ಇದ್ದೀನಿ.
ಇದು ಕಲಂಕಾರಿ ಪ್ಯಾಂಟ್ ಅಂಡ್
ಏ, this is pretty.
Full set ಇದು?
Oh, full set.
Set ಇಲ್ಲ, pant and dupatta
ಹಾ, O O pant and ದುಪ್ಪಟ್ಟ ಎಷ್ಟಾಗುತ್ತೆ ಇದು?
four fifty.
Four fifty ಆಗುತ್ತೆ. ಚೆನ್ನಾಗಿದೆ, ಸಾಫ್ಟ್ ಇದೆ ಮೆಟೀರಿಯಲ್ ಕೂಡ. ಟೂ ಮೀಟರ್ಸ್ ಬರುತ್ತೆ ಅನ್ಸುತ್ತೆ. So
Oh, very nice, yeah. So what you can do is, ನೀ ಯಾವ್ದಾರ ಆ ಥರದ್ದೊಂದು ಲೈಟ್ ಕಲರ್ ವೈಟ್ ಅದರಲ್ಲಿ you can take can take
four fifty. ಏ ಇಲ್ಲಪ್ಪ, ಏ ಇಲ್ಲಪ್ಪ, I want to make gown. ನನಗೆ ಗೌನ್ ಈ ತರ ಫ್ಲೇರ್ ಇಟ್ಟು ಒಂದು ಸಿಂಪಲ್ ಗೌನ್ ಸಮ್ಮರ್ಗೆ ಸ್ಟಿಚ್ ಮಾಡ್ಕೋಬೇಕು ಅಂತ.
ಹ್ಞೂ
ಯಾವ ಚೆನ್ನಾಗಿದೆ ಅಂತ ಒಂದು ಕಲರ್ ಸೆಲೆಕ್ಟ್.
I
ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ this.
So colour options ಇದೆ. ಇದು ಚೆನ್ನಾಗಿದೆ, ಬ್ರೈಟ್ ಕಲರ್. ಸೊ ಇವಾಗ ಕನ್ಫ್ಯೂಸ್ ಆಗ್ತಾ ಇದೆ ನನಗೆ ಯಾವ್ದು ತಗೋಬೇಕು ಅಂತ.
ಎಲ್ಲ ಜಸ್ಟ್
ಇದು ಮೀಟರ್ ಒನ್ ಫಿಫ್ಟಿ. ಸೊ ನೀವು ಕುರ್ತಾ ಹೊಲ್ಸ್ಕೋಬೇಕು ಅಂದರೆ you have to take minimum two and half meters half two and half ಬೇಕಾಗುತ್ತೆ ಕುರ್ತಾಗೆ.
two and half ತಗೋಬೇಕಾ? ಹ್ಮ್ ಹ್ಮ್
Two meters is enough for pyjama. ಮತ್ತು dupatta should be two and half.
okay Okay
So so two and half is telling one fifty ಹೇಳ್ತಿದ್ದಾರೆ.
ಸೆವೆಂಟಿ ಫೈವ್ ಆಗುತ್ತೆ ಒಂದು ಟಾಪ್.
ತ್ರೀ ಸೆವೆಂಟಿ ಫೈವ್ ಆಗುತ್ತೆ ಒಂದು top. Pure cotton Kalamkari print ಕೂಡ ಚೆನ್ನಾಗಿದೆ.
ಚೆನ್ನಾಗಿದೆ, ಸೊ ಯುನೀಕ್ ಆಗಿದೆ, ಫ್ಲೋರಲ್ ಇದೆ.
These are the usual Kalamkari prints. ಇದು ಜನರಲ್ ಆಗಿ ಎಲ್ಲ ಕಡೆ ಇದೇ ಥರ ನೋಡ್ತೀವಿ, ಬಟ್ ಇದು ತುಂಬ ಡಿಫ್ರೆಂಟ್ ಆಗಿದೆ ಈ prints. These are some modern prints. ಮಾಡರ್ನಲ್ಲಿ if you see these Buddha and all ಅಲ್ಲ, ಇದೆಲ್ಲ ಸ್ವಲ್ಪ ಮಾಡರ್ನ್ ಪ್ರಿಂಟ್ಸ್ ಇದೆ. ತೊಗೊಂಡು ಬ್ಲೌಸಸ್ಗೂ ಹೊಲ್ಸ್ಕೋಬೋದು. Nowadays blouse is a big trend. Kalamkari blouses ಈ ಥರದ್ರಲ್ಲೆಲ್ಲ ಬ್ಲೌಸಸ್ ಸ್ಟಿಚ್ ಮಾಡ್ಕೊಳ್ತಾರೆ. You can mix it with those plain sarees.
ಮನೆ ಫೈನಲೈಸ್ ಮಾಡಿದ್ದೀನಿ. It looks so cute. So ಇದರಲ್ಲಿ ಒಂದು ಕುರ್ತಿ, ಈ ತರನೇ ಒಂದು ಕುರ್ತಿ ಮಾಡ್ಸೋಣ ಅಂತ, ಫ್ಲೇರ್ ಕುರ್ತಿ ಮಾಡ್ಸೋಣ ಅಂತ. ಸೊ ತ್ರೀ ಮೀಟರ್ಸ್ ಇದೆ, lotus and this green colour. So ಅದಕ್ಕಾಗಿ ಇದನ್ನ ತಗೋತಾ ಇದೀವಿ. One fifty per meter and three meters three meters ಬಿಡಿ. ನಾನು ಮ್ಯಾಚಿಂಗ್ ಆಗಿ ಬಂದಿದ್ದೆ ಬೇರೆ ಮೆಟೀರಿಯಲ್ಗೆ. ಲಾಸ್ಟ್ ಅಲ್ಲಿ ನೋಡಿ, ಚೆನ್ನಾಗಿದೆ ಅಲ್ವಾ? ಇದು ಪಿಕ್ ಮಾಡ್ಕೊಂಡೆ. ಇದು ಜಸ್ಟ್ ಫಾರ್ the lotus. ಇದು ಸಿಲ್ಕ್ fabric ಅಂತೆ. So it is like two fifty rupees per meter. ಇದು ಕಾಟನ್. ಸೊ ನಾನು ಹುಡ್ಕೊಂಡು ಬಂದಿದ್ದ ಮೆಟೀರಿಯಲ್ ಸಿಗ್ಲೇ ಇಲ್ಲ ಮ್ಯಾಚಿಂಗ್ ನನಗೆ. ಸೊ ತಗೊಂಡು ಹೋಗ್ತಾ ಇದ್ದೀನಿ ವಾಪಸ್ ಮನೆಗೆ ವಾಪಸ್.
ಮತ್ತೆ ಇದಾಯ್ತು, ಫೋರ್ ಕ್ಲಾಕ್ ಆಗಿಲ್ಲ, ರಿಓಪನ್ ಆಗೈತೆ.